ಮಾಡವಲ್ಲಿ ನಿನಗೊಂದ್ ಸ್ವಲ್ಪ ಚಿಂತೆ ಐತಿ ಇಲ್ಲ ಅಂತಿನ್ನ.
ಚಿಂತಿ ಐತೆ ಅವ್ವ ಮಗಳ, ಚಿಂತಿ ಐತಿ.
ವಯಸ್ಸು ಭಾಳ ಆಗ್ಯಾವಂತ, ಒಂದ್ ಮೂವತ್ತಾಗ್ಯಾವನ?
ನಿನ್ನ ನೋಡಾಕಂತ ಅಮೇರಿಕಾದವರು ಬರ್ತೀನಿ ಅಂದ್ರು ನಿನಗ.
ಯಾರಿಗೆ? ಬಾಬು.
ಅವ್ರು ಬರುವಾಗ ವಿಮಾನ ಪಂಕ್ಚರ್ ಆತು.
ಹಾ
ಜಪಾನದವರು ಬರ್ತೀನಿ ಅಂತ ಫೋನ್ ಮಾಡಿದ್ರು. ಅವರು ಹಡಗಿನಾಗ ಬರುವಾಗ ಡೀಸೆಲ್ ಖಾಲಿ ಆಗಿ ನಟ್ಟ ನಡಬಾರ್ಕ ಸಮುದ್ರದಾಗ ಗಪ್ಪ ಅಂತ ನಿಂತು ಬಿಡ್ತು. ಮತ್ತ ರಷ್ಯಾದವರು ಬರ್ತೀನಿ ಅಂತಂದು ಫೋನ್ ಮಾಡಿದ್ರು. ಅವ್ರು ಬಸ್ಸಿನಾಗ ಬರುವಾಗ ಬಸ್ಸಿನ ಸ್ಟೇರಿಂಗ್ ಕಿತ್ಕೊಂಡು ಹೋಯ್ತು, ಅವರು ಬರ್ಲಿಲ್ಲ.
ಹಾ
ನಿನ್ನೆ ಬಾದಾಮಿ ಅವ್ರು ಫೋನ್ ಮಾಡ್ಯಾರ, ಅವರು ಬರ್ತೀನಿ ಅಂತಂದಾರ.
ಹಾ ಯಾವ್ದಕ್ಕ?
ಇಲ್ಲಿ ಬರ್ತೀನಿ ಅಂದ್ರ ನಿನಗ್ ನೋಡಾಕ.
ಹಾ
ಅವ್ರು ಬರುವಾಗ ಏಳು ಪಂಕ್ಚರ್ ಆಗ್ತೈತೋ ಯಾರಿಗ್ ಗೊತ್ತು, ಆ ದೇವ್ರಿಗೆ ಗೊತ್ತು.
ಅಲ್ಲಪ್ಪ, ಈ ಅಮೇರಿಕಾ, ಜಪಾನ್, ರಷ್ಯಾ, ಬದಾಮಿ ಒಳಗ್ ಬೀಗ್ರದ್ರ ನೆಪ ನಿನಗಲ್ಲಿ.
ಹೋಗ ಅವ ಬೀಗರ್ ಅದಾರ.
ಹಾ
ನಂದು ಕಾಕಂದು ಮಗಳದು ದೊಡ್ಡಪ್ಪಂದು ಮಾವಂದು ಮಕ್ಕಳದಾರಲ್ಲಿ, ನಿನಗೇನು ಗೊತ್ತೈತಿ?
ನಿನಗ ಅಬ್ಬಾ ಅಷ್ಟು ವರ್ಚಸ್ ಐತೆನಪ್ಪ ನಿಂದ, ಭಾರಿ ಆತ್ ಬಿಡು. ಅಂದಂಗ ನೀ ರಾತ್ರಿ ದಿನ ಗಂಡ ಸತ್ ಮುದುಕಿಯರ ಮನಿಗೆ ಯಾಕೆ ಹೊಕ್ಕಿ?
ಪಾಪ ಅವ್ರಿಗೆ ಯಾರ ಆಸರೆ? ಆ ಗಂಡ ಸತ್ತ ಮುದುಕ್ಯಾರೀಗ ನಾನೇ ಆಸರೆ ಆಗಿ ಇರ್ತೀನಿ.
ಹೌ
ಅಂತಾರ್ದಾಗ ಆ ಮುಂದಿನ ಮನಿ ಮಲ್ಲವ್ವ ನನಗ ಪ್ರೀತಿ ಮಾಡಾಕತ್ತಾಳ.
ಯಾರ
ಮುಂದಿನ ಮನಿ ಮಲ್ಲವ್ವ.
ಮಲ್ಲವ್ ನಿನ್ನ? ಹಾ
ಹ್ಮ್, ಮತ್ತ ನನಗ ಮದುವೆ ಆಗ್ತಾಳ ಅನ್ನೋದ.
ಹೌದು ಹುಲಿಯ, ಬಾಯಾಗ ಎಣಸಿದ್ರ ಒಂದ್ ಹಲ್ಲಿಲ್ಲ ಇವಾಗ. ಹ್ಮ್ ಒಂದು ಹಲ್ಲಿಲ್ಲ ಪಿಂಡ್ರಿ ಮಗಗ. ಇನ್ನೊಂದು ಮದ್ವೆ ಹಾಕನಂತ. ಯಪ್ಪ, ನನ್ನ ಮದ್ವೆ ಮಾಡವಲ್ಲಿ ನೀ ಮುದುಕಿ ಮದ್ವೆ ಹಾಕುಂತೆ, ಏನ್ ಮಾಡ್ತೀನಿ ನೀನ ಮದ್ವೆ ಆಗಿ ಅಂತನ್ನ
ಹಿಂದಿಂದ ತಿರುಗೇನ ನಿನಗಾಗಿ ಸೋತೇನ, ಹಿಂದಿಂದ ತಿರುಗೇನ ನಿನಗಾಗಿ ಸೋತೇನ, ಅಷ್ಟೊಂದು ಸೋತೇನ ನಿನಗ ಅಷ್ಟೊಂದು ಸೋತೇನ.
ಹೇಳ್ತಮ್ಮ.
ನಿನಗೇನ ಬಂಗಾರ ಚಾರೇನ, ನಿನಗೇನ ಬಂಗಾರ ಚಾರೇನ, ನಿನಗೇನ ಬಂಗಾರ ಚಾರೇನ, ನಿನಗೇನ ಬಂಗಾರ ಚಾರೇನ.
ಯಾರ್ದೋ ಬಂಗಾರದ ಹತ್ತಿರದಿಲ್ಲ, ಬೆಳ್ಳಿದ ಹತ್ತಿರದಿಲ್ಲ, ನಿಮ್ಮವ್ರದ್ದು ಏನ್ ಹತ್ತಿರ್ತೈತಿ ನಂದು ಅದ ಹತ್ತಿರ್ತೈತಿ.
ಯಾವಾಗ ಯಾಕತ್ತಲ್ಲ ಹೋಲಿ ಬಿಡ್ರಿ.
ಹಾ
ಅಲ್ರಿ, ನಮ್ಮ ಮನ್ಯಾಗ ಚಲೋ ಸಾಲಿ ಕಲಿ ಅಂದ್ರ ನಾವು ನಾವು ಉಡಾಳ ಹುಡುಗರ ಹಂಗ ಹುಡುಗ್ಯಾರಿಗೆ ಲೈನ್ ಹೊಡ್ಕೋತ ಅಡ್ಡಾಡ್ತಿದೇವ್ರಿ. ಪಾಟಿ ಚೀಲ ಗೂಟಿಗೆ ಸಿಗಿಸ್ತಿದೇವು, ಜೇನ್ ಹೊಡಿ ಈಸಾಡ್ಕೋತ ಹೋಗಿ ಬರೇ ಇದೇ ಮಾಡ್ಕೋತ ಹೋಗ್ತಿದೇವ್ ನೋಡ್ರಿ. ಹಿಂಗ ಅಂದ ಬಳಕ ನಮ್ ಸಾಲಿ ಕಲಿಯೋದ್ ಹೋಗಿ ಪಡ್ಸಲ್ಗಿನೇ ಆಗ್ಬಿಟ್ಟೈತ್ ನೋಡ್ರಿ ನಮ್ ಜೀವನದಾಗ. ಬಸ್ಲಿಂಗಿ ನನ್ನ ಮದ್ವಿ ಅಕ್ಕಿ ನಂದಾಳ್ರಿ. ಎಲ್ಲಾರ ನೋಡಕಿನ್ ಜೋಡಿ ಮದ್ವಿ ಆಗಿ ಹಂಗೆ ಎಲ್ಲಾರ ಹೋಗಿ ಹನಿಮೂನ್ ಮುಗಿಸ್ಕೊಂಡ್ ಬಿಟ್ರಾಯ್ತು. ನೋಡಾಮಿ ಎಲ್ಲಾರ ನೋಡ್ತೀನ್ರಿ ನಮ್ ಬಸ್ಲಿಂಗಿ ನಮ್ಮ ಮಾವ. ಓ ಅಂದಂಗ ಇಲ್ಲೇ ನಿಂತಾರ, ಕೇಳದಾರಾಯ್ತು. ನಮಸ್ಕಾರ ರೀ ಮಾವಾರ.
ಲೇ ಮಂಗ್ಯಾನ ಮಗನ, ನನಗ ಮಾವ ಅಲ್ಲಕ್ಕ ನಿಮ್ಮ ಅಕ್ಕನ ಕೊಟ್ಟು ಮದುವೆ ಮಾಡಿದೇನೋ ಮಗನ.
ಮಾವ ಅಕ್ಕನಾರ ಕೊಡ್ಲಿ ಅತ್ತಿನಾರ ಕೊಡ್ಲಿ, ಇನ್ನು ಮುಂದೆ ನೀ ನನಗ ಮಾವ, ನಿನ್ನ ಮಗಳ ನನಗ ಹೆಂಡತಿ. ಬೇಕಾದ್ರೆ ಕೇಳಿ ನಿನ್ನ ಮಗಳಿಗ.
ಯಾವ ಮಗಳ, ಈ ಮಗ ಏನ್ ಹೇಳಕತ್ತಾನ?
ಹಾ ಖರೆ, ನಾ ನಿನ್ ಲವರ್ ಮೇಲೆ ಅಣಿ ಮಾಡತ್ತೀನಿ ಪಪ್ಪ, ನಾ ಅವನ ಪ್ರೀತಿ ಮಾಡಾಕತ್ತೀನಿ.
ಏ ನಿಮ್ಮ ಅವನ
ಯಾಕ
ಏನ್ ಏನ್ ನೋಡಿ ಪ್ರೀತಿ ಮಾಡಿದಿ?
ಅವ ಇದ್ರಾಗ ಲೈನ್ ಮಣ್ಣ ಅದಾನವ.
ಆ
ಮಗನ ಒಂದು ಅಟ್ಟೆ ಅದಾವ, ಪಕ್ಕಡಿ ಇಡೋದು ಯಾರ ಬಿಲ್ ಕೊಡಲ್ಲ. ನಂದೇ ಎರಡು ಸಲ ಕಟ್ ಮಾಡ್ಯಾನವ ಇವ.
ಏ ಏನು ಕಟ್ ಮಾಡ್ಯಾನಪ್ಪ?
ಲೈನ್ ವೈರವ.
ನಂದ್ರ ಅಟ್ಟು ಬಿರುಸದನ
ಮುಂದೆ ಧಾಬಾಕ್ ಹೋಗಿ ಸಿದ್ಧಗಂಗಾದಾಗ ಧಾಬಾಕ್ ಹೋಗಿ ನಾಷ್ಟಾ ಮಾಡಿ ಊಟ ಮಾಡಿಸ್ತಾನಂದ್ರ ಮತ್ತೆ ಬಿಲ್ ಹಾಕವನವ. ಹಂಗೆ ಅಂತ ಕೆಲ್ಸ ಮಾಡ್ಯಾನವ.
ಇರ್ಲ ಯಪ್ಪ. ನಮ್ದು ರಾತ್ರಿ ಹೋದಾಗ ಅವನ ಬಂದ್ ಹಾಕ್ತಾನ, ಚಲೋ ಅಲ್ಲನು ಲೈನ್. ಕರೆಂಟ್ ಹೋದಾಗ ಲೈನ್ ಬಂದ್ ಹಾಕ್ತಾನ ಅಂದೆ.
ಬಸ್ಲಿಂಗಿ, ನಿಮ್ಮಪ್ಪ ಅಡ್ಡ ದಾರಿ ಹಿಡ್ಕೊಂಡ್ ಕೂತಾನ.
ಹಾ ಹಾ
ಹಿಂಗಾದ್ರ ಕಲಿಯಂಗಿಲ್ಲ. ನಾವ್ ಇಬ್ರು ಮಂದಿ ಹೋಗಿ ಎಲ್ಲಾರ ಕಬಡ್ಡಿ ಆಡಿ ಬಂದೇವಲ್ಲ, ಹುಡುಕ್ಯಾಡಿ ನನ್ನ ಮದ್ವಿ ಆಗಂತ ಅವನೇ ಹೇಳ್ತಾನ.
ಹಾ
ಅವಾಗ ನೀ ನನಗ್ ಮದ್ವಿ ಆಗತ್ತಿ. ಹ್ಮ್ ಬಾಬಾ.
ಎಲ್ಲದಳಕಿ ಎಲ್ಲದಳ ನನ್ನ ಹಲ್ಕಟ ಲವ್ವರ, ಆಕಿ ಸಲುವಾಗಿ ಚಾಲು ಇಟ್ಟಿನಿ ಜೀರೋ ಫೈವ್ ನಂಬರ. ಎಲ್ಲದಳಕಿ ಎಲ್ಲದಳ ನನ್ನ ಹಲ್ಕಟ ಲವ್ವರ, ಆಕಿ ಸಲುವಾಗಿ ಚಾಲು ಇಟ್ಟಿನಿ ಜೀರೋ ಫೈವ್ ನಂಬರ. ಊರನ ಮಂದಿಗೆ ಎಲ್ಲ ಹೇಳಿನಿ ಈಕಿ ನನ್ನ ಲವ್ವರ, ಊರನ ಮಂದಿಗೆ ಎಲ್ಲ ಹೇಳಿನಿ ಈಕಿ ನನ್ನ ಲವ್ವರ. ನನ್ನ ಬಿಟ್ಟ ಬ್ಯಾರೆದವಾಗ ಹತ್ತಳ ಬೆನ್ನ, ಎಲ್ಲದಳಕಿ ಎಲ್ಲದಳ ನನ್ನ ಹಲ್ಕಟ ಲವ್ವರ.
ಹಲಕಟ್ ಲವರ್ ಅಂತ ನೋಡ್. ನಿಯತ್ತಿಂದ ಪ್ರೀತಿ ಮಾಡಾಕತ್ತೀನಿ, ಹಲಕಟ್ ಲವರ್ ಅಂದ.
ಯಾವಲೇ ಅವ ಹಡದಪ್ಪ ನನ್ನ ಬಸಲಿಂಗಿನ ಮದುವೆ ಆಗ್ತೀನಿ ಅನ್ನವ.
ಲೇ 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 ಕಲ್ಯಾ, ಬಸಲಿಂಗಿನ ಮದ್ವಿ ಆಗೋ ಸ್ಮಾರ್ಟ್ ಬಾಯ್ ನಾನೇ ಲೇ ಮಗನ.
ಹಾಯ್ ಕಲ್ಲು ಮಮ್ಮ, ಬಾ ರಾಮಮ್ಮ, ನಿನಗೋಸ್ಕರ ನಾ ದಾರಿ ಕಾಯಕತ್ತಿದ್ದೆ.
ಹೌದಾ ಬಸಲಿಂಗಿ,
ಕರಣ ನಿನ್ ತಲೆ ಮುಟ್ಟಿ ಹೋತ್ನಿ ಕರಣ.
ನಾನು ನಿನ್ನ ದಾರಿನ ಕೈಕೋತ ನಿಂತಿದ್ದೆ.
ಹ್ಮ್
ಏ ಮಲ್ಯ, ಈ ಬಸಲಿಂಗಿ ನನ್ಗ ಮದುವೆ ಆಗ್ತೀನಿ ಅಂತ ಹೇಳ, ನೀ ಏನಿದ್ರು ಲವ್ ಮಾಡ್ಬೇಕಟ್ಟೆ
ಹಾ ಹಾ ಹಾ
ಮದುವೆ ಒಬ್ಬನ, ಲವ್ ಒಬ್ಬನ.
ಸುಮ್ಮನೆ ಇಲ್ಲಿ.
ಹಾ
ಹಾ,
ಮತ್ ಫಸ್ಟ್ ನೈಟ್ ಯಾರ ಅಜ್ಜನ್ ಜೊತೆನ?
ಅದು ಹಿಂದಿನ ಹೇಳ್ತೀನಿ
ಯಾರು ನೋಡ ಅಲ್ಲ, ಮೂರನೇದಾಗ್ಲ ಕೈ ಎತ್ತಾಕತ್ತಾನ.
ಮಗನ. ಏ
ಅಯ್ಯೋ ಅಯ್ಯೋ, ಮಕ್ಕೋಯಪ್ಪ ಮನಿಗೆ ಹೋಗಿ.
ಏ ಮಗನ ಆಡು, ನಾ ಏನ್ ಹೇಳಿದ್ ನೆನಪಿನಾಗ ಇಟ್ಕೋ.
ನೆನಪಿನಾಗ ಇಟ್ಕೋತೀನಿ.
ಜರ ಹೆಚ್ಚ ಕಮ್ಮಿ ಏನ್ರ ಮಾಡ್ದಿ ಕಂಬ ಏರ್ಲಾರ್ದಂಗ ಕೈ ಕಾಲು ಮುರಿದು ಪ್ಯಾಂಟ್ನಾಗ ಕಳಿಸ್ತೀನಿ ಮಗನ, ಹುಷಾರ್.
ಲೇ ಮಗನ ಕಲ್ಯ, ಬಸ್ಲಿಂಗಿನೇ ನನ್ನ ಮದ್ವಿ ಹಾಕಿನಿ ಅಂದ ಬಳಕ ನಿನ್ನೆಲ್ಲೇ ಮಗನ ಇಲ್ಲಿ ನಡ್ಬಾರ ಪುಂಗಿ ಊದದು.
ಏ ನೀವು ಅವನ ನಿಮಗೆ ಇಬ್ರು ಮಂದಿ ಇಲ್ಲಿ ಓಡಾಡಿಸಿ ಓದಿತ್ತಿಲ್ಲ ಅವ ಮಕ್ಕಳ. ಇನ್ನೊಂದ್ ನಾಲ್ಕು ಮಂದಿ ಕರ್ಕೊಂಡ್ ಬರ್ರಿ, ನೀವು ಎಲ್ಲಾರು ಸೇರಿ ಮದುವೆ ಆಗ್ರಿ. ಮಕ್ಕಳ ಮಂಗ್ಯಾನ ಮಕ್ಕಳ, ಇನ್ನ ಇದು ಸಣ್ಣ ಗಡಿಗೆ ಐತಿ. ಈ ಗಡಿಗೆಗೆ ನೀವು ಇಬ್ರು ಮಂದಿ ಗಂಟೆ ಬಿದ್ದೀರಿ ಆ ಮಕ್ಕಳ. ಸೋಮ ಹೋಗ್ತೀರೋ ಯಾನ್ ಜಾಡಿಸಿ ಬದಿ ಅಂತೀರೋ?
ಅಪ್ಪ, ಅವ್ನಿಗೆ ಯಾಕೆ ನೀ ಜಾವ ಶೋದಿತಿ?
ಏ ನಿಮ್ಮ ಮೌನ, ಮೊದಲು ನಿನಗೆ ಹೊಡಿಬೇಕು.
ಯಾಕ?
ಏ ಏ ಮಾವ,
ಹಣ್ಣು ಮಾರಕ ಬುಟ್ಟಿ ಕೊಟ್ಟು ಕಳ್ಸಿದ್ರ ನೀ ಹೋಗೋರಿಗೆ ಬರೋರಿಗೆಲ್ಲ ತಲಿ ಕೆಡಿಸಿ ಮದ್ವೆ ಆಗ್ತೀನಿ ಅಂತ ಹೇಳಿ ಕಬಡ್ಡಿ ಆಡಕತ್ತೀಯ ನಿಮ್ಮ ಮೌನ.
ಏ ಮಾವ, ನಿನ್ನ ಮಗಳು ಬಸ್ಲಿಂಗಿ ಹೆಂಗ ನನ್ನ ಬರ್ ಬಾಯಾಗ ಇಟ್ಕೊಂಡಳ ಅಂದಿನಿಂದ ನಾನು ಹೆಂಡ್ತಿ ತಿಳ್ಕೊಂಡಿನ ಆ ಮಾವ.
ನಂದು ಹಂಗಾರ ಮಾವ, ಎಂದನ ಸೀರಿ ನೈಟಿ ಜಂಪರ್ ಕೊಟ್ಟ ಅಂದಿನ ಆಕಿನ್ನ ಬಾಳ ಇಷ್ಟಪಟ್ಟಿನಿ ಓ ಮಾವ. ಮದ್ವಿ ಆದ್ರ ಅಕ್ಕಿನ್ನೇ ಆಗ್ಬೇಕಂತ ಮಾಡಿನ್ ನೋಡು ಮಾವ.
ಏ ನಿಮ್ಮ ಅವನ್ ಚೋಟ್ ಮೆಣಸಿನ್ಕಾಯಿ, ನಮಗೆಲ್ಲ ಇಲ್ಲಿ ಗದ್ಲ ಎಬ್ಬಿಸಿ ಗಪ್ ನಿಂತೀಯ ನೀವು ಮೌನ. ಇವು ಈ ನನ್ನ ಮಕ್ಕಳಿಗೆ ಏನ್ರಿ ಹೇಳಿ ಇವಕ್ಕ ಗಪ್ ನಿಂದ್ರಸ.
ಯಪ್ಪ, ನಾನು ಏನ್ ಮಾಡ್ಲಿ ಹೇಳು? ಮಲ್ಯನ್ ಕಂಡ್ರು ನನಗ್ ಪ್ರೀತಿ, ಕಲ್ಯಾಣ್ ಕಂಡ್ರು ನನಗ್ ಪ್ರೀತಿ, ಇಬ್ರು ನನ್ ಲವ್ ಮಾಡ್ತೀನಿ ಅಂತಾರ. ಇಬ್ರು ಒಳಗ್ ನಾ ಯಾರನ್ ಮದ್ವೆ ಆಗ್ಲಿ? ನೀನ ಹೇಳು ನೋಡು.
ಏ ಬಸಲಿಂಗಿ, ನಾನ್ ನಿನ್ನ ಮದುವೆ ಆಗ್ಬೇಕು.
ಹಾ.
ನಾನು ನಿನಗೋಸ್ಕರ ನೂರಾರು ಕನಸುಗಳನ್ನು ಕಟ್ಕೊಂಡಿನಿ. ನಾವು ಮದ್ವೆ ಆದ್ಮ್ಯಾಗ ಇಬ್ರು ಮಂದಿ ಹನಿಮೂನಿ ಹನಿಮೂನಿಗಂತ ಹೈದರಾಬಾದ್ಗೆ ಹೋಗೋಣ. ನೀನ್ ಇಲ್ಲದ ಜೀವನ ರೆಕ್ಕಿ ಇರ್ಲಾರ್ದ ಹಕ್ಕಿ ಹಂಗ ಬಸಲಿಂಗಿ.
ಬಸ್ಲಿಂಗಿ
ಹಾ.
ಇನ್ನೊಂದು ದಾಮ ಅವಸ್ಥಾ ಗಡಬಡ ಮಾಡು.
ಏನದ ಏನದ ಹೌದು
ನಾ ಮದುವೆ ಮಾಡ್ಕೊಂಡಿನಿ.
ನಿನ್ನ ಆಗಿದೆಲ್ಲೋ
ನಮ್ಮ ಅವನ ಖಾಸ ಸುಶಿ ಅಂತ ಒಯ್ಬೇಕಂದಿನೋ ಹುಚ್ಚ.
ಬಸ್ಲಿಂಗಿ, ನೀನ್ ಇಲ್ಲದ ಜೀವನ ಪೆಟ್ರೋಲ್ ಇಲ್ಲದ ಗಾಡಿ ಇದ್ದಂಗ.
ಹೌ
ನಿನಗ್ ಬಿಟ್ಟಿರೋ ಶಕ್ತಿ ನನಗಿಲ್ಲ.
ಎಲ್ಲರೂ ಹೋಗಿ ಉರ್ಲಕ್ಕೊಂದ್ ಸತ್ತು ಬಿಡು.
ಮದ್ವಿ
ಮದ್ವೆ ಈ ಮಾಮನ ಹಿಡಿತೀನಿ.
ಎಕ್ಕಿ ಗಿಡ ಜೋಡಿ ಆಗ್ಬೇಕಾಗ್ತದ ಹಂಗಂದ್ರ.
ಹಂಗ ಅದು.
ಇನ್ನು ಮುಂದ್ ನೀ ನನಗ್ ಮದ್ವಿ ಆಗ, ನಮ್ಮ ಅಪ್ಪನ ಸೊಸಿ ನೀನೇ ನೋಡ.
ಅಯ್ಯಯ್ಯೋ, ಹೊಯ್ಕೊಲ್ಯಾನೆ ಇಬ್ಬಿಬ್ರು ಗಂಡ.
ಏ ನೀವು ಮೌನ ಕೊಬ್ಬರಿ ಪಟ್ಟಿ ಅಂತವ್ರೆ, ನಿಮ್ ಮ್ಯಾಲ ಪೊಲೀಸ್ ಕಂಪ್ಲೇಂಟ್ ಮಾಡಿ ಮಕ್ಕಳೇ ನಿಮಗ ಒದಲಿ ಕಳಿಸ್ತೀನಿ. ಮಕ್ಕಳೇ ಆ ಊರ್ ತುಂಬಾ ಮುದುಕ್ಯಾರ ಅದಾರ, ಅವಕ್ ಹೋಗಿ ಮದ್ವೆ ಆಗ್ರು.
ಮ
ನಡೆಯವ ಮಗಳ ಮನೆಗೆ ಹೋಗೋಣ.
ತಡಿ ತಡಿ, ನೀ ಸರಿ ಇಲ್ಲ.
क्या तेरी बेटी है, उसके कौन साथी है? क्या तेरी बेटी है?
के कौन साथी है, क्या उसके टूटी है, क्या उसके अंके है, क्या इसके गल्ला है, गल्लದ ಮ್ಯಾಲ ತೂತ್ है, क्या उसके काल है, क्या उसके बाल है, कलर कितना लाल है, एकदम भारी माल है, क्या उसके दांत है, क्या उसके मात है, क्या इनके कंबर है, कंबर एक नंबर है। ಮೇರಾ ಕಾಲಾಗ ಚಪ್ಪಲ್ ಹೈ, ನಿನ್ನ ಮೈಯಾಗ ಸೊಕ್ಕ ಬಾಳ ಹೈ, ಕೊಡಬಾರ್ದೊಂದ ಕೊಟ್ಟರ ಹೈ, ಕೈಲಾಸಕ್ಕ ಹೊಕ್ಕಿನಿ ಹೈ, ಬಿಡಬಾರ್ದೊಂದ ಬಿಟ್ಟರ ಹೈ, ಸುಡಗಾಡಕ್ಕ ಹೊಕ್ಕಿನಿ ಹೈ. ಮೇರಾ ಕಾಲಾಗ ಬೂಟ್ ಹೈ, ನಿನ್ನ ತೆಲಗ ಏಟ ಹೈ, ಮೇರಾ ಕಾಲಾಗ ಬೂಟ್ ಹೈ, ನಿನ್ನ ತೆಲಗ ಏಟ ಹೈ.
ಕಲ್ಯ ಮಲ್ಯ, ನಿನಗೂ ನಾ ಬೇಕು, ನಿನಗೂ ನಾ ಬೇಕು,
ಹ್ಮ್.
ಹಾ,
ಇಬ್ರು ಕಚ್ಚಾಡಬೇಡ್ರಿ. ನನ್ನೊಂದು ಐತಿ ಆಸೆ ಈಡೇರಿಸ್ತೀರೇನು?
ಹಾ, ಹೇಳು, ಏನದು?
ಏನೈತಿ ಹೇಳ ಆಸೆ?
ನೋಡ, ನನಗ ಎರಡು ತೊಲಿದ ಬಂಗಾರ ಚೈನ ನೆಕ್ಲೆಸ್ ಯಾರು ತಂದು ಕೊಡ್ತಾರ ನೋಡು ಫಸ್ಟ್, ಅವರು ನಾ ಮದ್ವೆ ಆಕಿನಿ.
ಬಸ್ಲಿಂಗಿ, ಎರಡ್ ತಲಿ ಬಂಗಾರ.
ಹಾ ಹಾ,
ನಂದು ಸೀರಿ ವ್ಯಾಪಾರ ಮಾರ್ದುರ ಎರಡ್ ಗುಂಜಿ ಬಂಗಾರ ಬರಂಗಿಲ್ಲ. ಎರಡ್ ತೊಲಿ ಬಂಗಾರ ಯಾರ್ ತಲಿ ಬೋಳಿಸ್ತಾರಲ್ಲ ಅಂತೀನಿ.
ನಿಂದ ಬೋಳ್ಸೆ ಹೋಗ್ತೀನಿ ನಾ ಇವತ್ತು,
ಬೋಳಿಸ್ತೀನಿ, ಬೋಳ್ ಬೋಳಸ.
ನಿನ್ ತಲೆ ಬೋಳ್ಸೆ ಹೋಗ್ತೀನಿ ಅಲ್ಲಿ ತನ ಹೋಗು.
ಹೌದಾ, ನನ್ನ ಬಂಗಾರದ ಗಿಂಡಿ.
ಹಾ
ಒಂದು ಇರೋದು ಒಂದು ಎಮ್ ಟಿ ಸೈಕಲ್, ಒಂದು ಬರ್ಪಿನ ಡಬ್ಬಿ, ಎರಡು ಮಾರಿದ್ರೆ ಎರಡು ಗುಂಜಿ ಬರಂಗಿಲ್ಲ.
ಹಾ ಹಾ,
ಅದ್ರೊಳಗೆ ಎರಡು ತೊಲಿ ತೊಂಬತ್ತಿ ಹಿಂಗ್ ಮಾಡಿ ಎಷ್ಟು ಮಂದಿ ಹಿಡ್ಸಿನಿ ಹಳ.
ಅಯ್ಯೋ ನಮ್ಮಪ್ಪ ಹೇಳ್ದಂಗ ಬಿಡು, ನೀವು ಅಲ್ಲಿ ಅಂದ್ರ ಆಗ್ಲಿಲ್ಲ ಅಂದ್ರ ಬಿಡು. ಹಾ, ಸಂಜು ಸಾವ್ಕಾರ ಗೊತ್ತನ? ಆ ಹೇಳಿದ್ರ ಸಾಕ.